ಅಳು ಬರ್ತೈತೆ ರೀ ರೀ ರೀ, ಅಳು ಆರ್ಡ್ರ್ ಐತಲ್ಲ ರೀ. ನೀವು ಕ್ವಾಲಿಟಿ ಡಮ್ಮಿ ಕೊಡ್ತಾ ಇದ್ದೀನಿ ನಾನು, ಆರ್ಡ್ರೇ ಆಯ್ತಲ್ಲ ರೀ. Hello, welcome to my new vlog. Yes guys, ಇವತ್ತಿನ ವ್ಲಾಗ್ನ ನಾನು ಬೆಳಗ್ಗೆ 12 ಗಂಟೆಯಿಂದ ಶುರು ಮಾಡ್ತಾ ಇದ್ದೀನಿ. ಸೊ ನಂದು ಗೊಂಬೆದೆಲ್ಲ ಸ್ನಾನ ಆಯಿತು, ಅವಳು ತಲೆಗೆ ಮಾಡಲು ನಾನು ಮೈ ಮಾಡಿದೆ. ಮುಖ ಸ್ಮೈಲ್ ಮಾಡು, ಸ್ಮೈಲ್ ಮಾಡು, ಸ್ಮೈಲ್ ಮಾಡು. ಗೊಂಬೆಗೆ ಆ್ಯಕ್ಚುಲಿ ನಿದ್ದೆ ಬಂದ್ಬಿಟ್ಟಿದೆ, ಅದಕ್ಕೆ ಅವಳು ಸಪ್ಪೆ ಮುಖ ಮಾಡಿದ್ದಾಳೆ. ಕಸ್ಟಮರ್ಸ್ ಇದ್ದಾರೆ, ಪ್ರಮೋದ್ ಅವರೆಲ್ಲ ಮೇಲ್ಗಡೆ ಇದ್ದಾರೆ. ಸೊ ಸ್ಯಾರಿ ತೋರಿಸ್ತಾ ಇದ್ದಾರೆ. 3 ಡೇಸಿಂದ ಸಿಕ್ಕಾಪಟ್ಟೆ ಬ್ಯುಸಿ. 3 ಡೇಸಿಂದ ನಾವು ಹಬ್ಬದ ಶಾಪಿಂಗ್ ಶುರುವಾಗ್ಬಿಟ್ಟಿದೆ ಅದರಿಂದ. ಆ್ಯಂಡ್ ಇವತ್ತಿನ ವ್ಲಾಗ್ ಸೂಪರಾಗಿರುತ್ತೆ ಗೈಸ್, ಎಂಜಾಯ್ ಮಾಡಿ. ಇವಾಗ ನಾನು ಮೇಲ್ಗಡೆ ಹೋಗಬೇಕು, ಸ್ವಲ್ಪ ನಾನು ಕಸ್ಟಮರ್ ಹ್ಯಾಂಡಲ್ ಮಾಡ್ತೀನಿ. ಪ್ರಮೋದ್ ಅವರು ಅವ್ರ ವರ್ಕ್ ಕೂತ್ಕೊಬಿಡ್ತಾರೆ. ಮತ್ತು ನನ್ನದು ಸಿಕ್ಕಾಪಟ್ಟೆ ಪ್ಯಾಕಿಂಗ್ ಇದೆ, ಅದನ್ನೆಲ್ಲ ಮಾಡಬೇಕು. ಆ್ಯಂಡ್ ಹೊಸ ಸ್ಟಾಕ್ ಬಂದಿದೆ, ಅದನ್ನು ಅನ್ಬಾಕ್ಸಿಂಗ್ ಮಾಡಬೇಕು. Because ನಾನು ಅವತ್ತು 10 ಚೀಲ ತರಿಸಿದ್ದೆ ಅಲ್ವಾ ಸ್ಟಾಕು, 5 ಚೀಲ ಖಾಲಿ ಆದಮೇಲೆ ಇನ್ನೊಂದು 5 ಚೀಲನ ಹಾಕ್ಸ್ಕೊಂಡ್ಬಿಡ್ತೀನಿ. ಇನ್ನು ರಿಮೈನಿಂಗ್ ನನ್ನ ಹತ್ರ 5 ಚೀಲ ಆಲ್ರೆಡಿ ಇರುತ್ತೆ. ಅದಕ್ಕೆ ಸ್ಟಾಕ್ ಇದ್ದಂಗೆ ಹಾಕ್ಸ್ಕೊಬಿಡ್ಬೇಕು ಅಂದ್ಬಿಟ್ಟು ಹಾಕ್ಸ್ಕೊಂಡಿದ್ದೀನಿ. ಸಿಕ್ಕಾಪಟ್ಟೆ ಫಾಸ್ಟಾಗಿ ಸೇಲ್ ಆಗ್ತಾಯಿದೆ, because ಹಬ್ಬ ಅಲ್ವಾ, ಸಿಕ್ಕಾಪಟ್ಟೆ ಬ್ಯುಸಿ ಗೈಸ್. ನಿದ್ದೆನೂ ಸ್ವಲ್ಪ ಕಡಿಮೆ ಆಗಿದೆ. ಸ್ಟಾಕ್ ಬೇರೆ ನೆನ್ನೆ ನೈಟ್ ಬಂತು, ಈಸ್ಕೊಂಡು ನೆನ್ನೆ 12:30 ಏನೋ ಬಂದಾಗ. ಇವಾಗ ಒಮ್ಮೆಗೂ ನಿದ್ದೆ ಬರ್ತಾಯಿದೆ. ಅವಳನ್ನ ಮೇಲ್ಗಡೆ ಹೋಗ್ಬಿಟ್ಟು ಆಮೇಲೆ ಅವಳು ಕ್ರೆಡಲ್ ತೊಗೊಂಡೋಗಿ ಮಲಗಿಸ್ಬಿಡ್ತೀನಿ. ಸಿಕ್ಕಾಪಟ್ಟೆ ನೋಡಿ, ಕಣ್ಣು ನೋಡಿ ಎಷ್ಟು ರೆಡ್ಡಾಗಿ ಹೋಗಿದೆ ಪಾಪ. ನಿದ್ದೆ ಬರ್ತದಾ? ಹ್ಞೂ, ಅವಳು ನಿದ್ದೆ ಬಂದಂಗೆ ಮಾತಾಡಲ್ಲ. ಸೊ ಬನ್ನಿ ಗೈಸ್, ಸ್ಟಾಕ್ ಎಲ್ಲ ತೋರಿಸ್ತೀನಿ. ಆ್ಯಂಡ್ ಸೂಪರಾಗಿರುತ್ತೆ ಇವತ್ತಿನ ವ್ಲಾಗ್. ನನಗಂತೂ ಎಷ್ಟು ಆರ್ಡ್ರ್ ಆಗ್ತಾಯಿಲ್ಲ, ಅದು ಇದು ಎಲ್ಲ ತೋರಿಸ್ತೀನಿ ಇವತ್ತು. ಬನ್ನಿ ಗೈಸ್, let's go. Guys, ಗೊಂಬೆನ ಮೇಲೆ ಬಿಟ್ಟು ಬಂದೆ ಪ್ರಮೋದ್ ಅವ್ರ ಹತ್ರ. ಇವಾಗ ನಾನು ಹೋಗ್ತಾ ಇದ್ದೀನಿ. ಇಲ್ಲೆಲ್ಲ ಸ್ಲಿಪ್ಪರ್ ಬಿಟ್ಬಿಟ್ಟು ಹೋಗಿದ್ದಾರೆ ಕಸ್ಟಮರು. ಬೀಗ ಹಾಕೊಂಡು ಆಮೇಲೆ ಹೊಟ್ಟೋದ್ರೆ ಇನ್ನು ಮಧ್ಯಾಹ್ನ ಊಟಕ್ಕೇನೆ ನಾನು ಬರೋದು. ಎಸ್ ಗೈಸ್, ಇವಾಗ ಹೊರಟ್ರು ಅವರು. 12 ಗಂಟೆಗೆ ಬಂದಿದ್ದು, ಇಷ್ಟೊತ್ತವರೆಗೂ ಶಾಪಿಂಗ್ ಆಯಿತು. 2 o'clock already. Stock open ಮಾಡಬೇಕು ಇವಾಗ. ಯಾವುದಿದೆ ಗೊತ್ತಾ guys? Coffee brown, royal blue ಇದೆ. ಸೊ ಈ ವಿಡಿಯೋ ಹಾಕೋಷ್ಟರಲ್ಲಿ ಅದಿರೋದೇ ಇಲ್ಲ. ಆ್ಯಂಡ್ ಇಷ್ಟೇ ಪ್ಯಾಕಿಂಗ್ ಆಗಿರೋದು, ಇನ್ನೂ ಇಷ್ಟು ಕಂಪ್ಲೀಟ್ ಪ್ಯಾಕಿಂಗ್ ಮಾಡಬೇಕು. ಕೆಳಗಡೆ ಪ್ಯಾಕಿಂಗ್ ಇದೆ, ಮತ್ತು ಇವತ್ತು ಆರ್ಡ್ರ್ ಆಯ್ತಲ್ಲ ಅದು ಪ್ಯಾಕಿಂಗ್ ಇದೆ. ಸೊ ಎಲ್ಲ ಪ್ಯಾಕಿಂಗ್ ಆದಮೇಲೆ ನಾನು ಸಂಜೆ ತೋರಿಸ್ತೀನಿ. ಆರ್ಡರೆಲ್ಲ ನಡೀತಾನೇ ಇದೆ ಪ್ಯಾಕಿಂಗ್. ವರಮಹಾಲಕ್ಷ್ಮಿ ಹಬ್ಬ ಹೇಗಿದೆ ರೀ ಸೇಲು?
ಅಯ್ಯಪ್ಪ.
ಸೇಲೇ ಇಲ್ಲ ರೀ, ಛ ಅಲ್ವಾ? ಹೇಳು ರೀ, ಸೇಲ್ ಇಲ್ಲ ಅಂದರೆ.
ಏನು?
ಸೇಲ್ ಇಲ್ಲ ರೀ.
ಸೇಲ್ ಇಲ್ವಾ? ಯಪ್ಪ, ನಮಗಂತೂ ಕೆರ್ಕೊಳಕ್ಕೂ ಪುರ್ಸೊತ್ತಿಲ್ಲ, ಹಂಗಾಗಿದೆ.
ರೀ, ಕರ್ಮ ರಿಟರ್ನ್ ರೀ ಅಲ್ವಾ? ನಿಜ ಅಲ್ಲ ರೀ?
ಅದೇನೋ ಅಂತಾರಲ್ಲ ಹಂಗೆ ಕುತ್ಕೊಂಡು ಸುಮ್ಮನೆ ವಿಡಿಯೋದಲ್ಲಿ ಹಂಗೆ ಹಿಂಗೆ ಮನೆಯವರೆಲ್ಲ ಮಾತಾಡೋದಲ್ಲ,
ಫೇಮಸ್ ಆಗೋಕೆ ರೀ. ಇನ್ನಿಂಗೆ
ಏನ್ ರಿಯಾಲಿಟಿ ಇದೆ ಅಂತ ತಿಳ್ಕೊಂಡು ಮಾತಾಡ್ಬೇಕು. ಸೊ ಏನಾಗಿದೆ ಅಂತ, ಏನ್ ಹೇಳಿರೋದು, ಏನ್ ರಿಪ್ಲೈ ಕೊಡ್ಬೇಕು ಅನ್ನೋದೇ ಗೊತ್ತಿಲ್ಲ.
ಕರೆಕ್ಟ್. ಹುಚ್ಚರು.
ಜಸ್ಟ್ ಆ ವರ್ಡ್ಸ್ನ ಅರ್ಥ ಆಗ್ತಿಲ್ಲ.
ಹೌದು,
ಕನ್ನಡ ಅಂತ ಬೇರೆ ಹೆಸರಿಟ್ಕೊಂಡಿರೋದು, ಅದ್ರಲ್ಲಿ ಕನ್ನಡ ಅರ್ಥ ಆಗತ್ತಾ ಇಲ್ವೋ ಗೊತ್ತಿಲ್ಲ.
ಕನ್ನಡನೇ ಬರಲ್ಲ.
ಏನಂತಂದ್ರೆ ನಾವೇನಾರ ಮೋಸ ದ್ರೋಹ ಮಾಡಿದ್ರೆ ನಮ್ಗಾಗ್ಲಿ, ಅವ್ರೇನಾರ ಒಂದ್ ನಿಮಿಷ ಒಂದ್ ನಿಮಿಷ, ಅವ್ರೇನಾರ ಮೋಸ ದ್ರೋಹ ಮಾಡಿದ್ರೆ ಅವ್ರಿಗಾಗ್ಲಿ.
ಇಲ್ಲಾಂದರೆ ಅವ್ರಿಗಾಗಲಿ.
ಸೊ ಯಾರು ಮೋಸ ದ್ರೋಹ ಮಾಡಿರ್ತಾರೆ ಅವ್ರಿಗೆ ಒಳಗಡೆ ಉಳುಕು ಕಾಡ್ತಿರುತ್ತೆ. ಸೊ ಅಂಥವ್ರೇ ರಿಯಾಕ್ಟ್ ಮಾಡೋದು.
ಕರೆಕ್ಟ್, ಹೌದು.
ಸೊ ನಾವೇನಕ್ಕೆ ಅದಕ್ಕೆ ರಿಯಾಕ್ಟ್ ಮಾಡಿಲ್ಲ ಅಂತಂದ್ರೆ ನಾವು ಕರೆಕ್ಟ್ ಆಗಿದ್ದೀವಿ, ಸತ್ಯದ ದಾರಿಯಿಂದ ನಡೀತಿದ್ದೀವಿ. ಸೊ ಅದಕ್ಕೆ ನಾವು ಅದನ್ನ ಏನಂತಾರೆ, ಕೊಚ್ಚೆ ಮೇಲೆ ಕಲ್ಲಾಕ್ಬಿಟ್ಟು ಅದನ್ನ ಹಾರಿಸ್ಕೊಳ್ಳಲ್ಲ. ಯಾರು ಅದನ್ನ ಅಸತ್ಯ ನುಡಿ ಏನೇನೋ ಮಾತಾಡ್ತಿರ್ತಾರೆ.
ಏ ರೀ, ಆಲ್ರೆಡಿ ಮನೇಲಿರೋ ಮಕ್ಳಿಗೆ ಅಂತೆಲ್ಲ ಇದೆಯಲ್ಲ, ಆಲ್ರೆಡಿ ಕೊಡ್ತಾಯ್ತಂತೆ ದೇವರು.
ಅದಕ್ಕೇನೆ ಅದೇ ಕಳ್ಳನ್ ಮನ್ಸು ಉಳ್ಳುಳ್ಗೆ ಅಂತ ಅಂತಾರಲ್ಲ, ಅದಕ್ಕೇನೆ ಅವ್ರಿಗೆ ಕಳ್ಳನ್ ಮನ್ಸು ಉಳ್ಳುಳ್ಗೆ.
ಹೌದು ಹೌದು.
ಅದಕ್ಕೆ ಮನೆ ಮಂದಿ ಎಲ್ಲ ಕುತ್ಕೊಂಡು ಮಾತಾಡೋದು, ಅಲ್ಲಿ ಏನಾಗಿದೆ ಬಿಟ್ಟಿದೆ ಅನ್ನೋದು ಗೊತ್ತಿಲ್ಲ.
ಹ್ಞೂ,
ಒಂದು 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 ಸೀರೆಗೆ ಈ ತರ ಮಾಡ್ತಿದಾರೆ ಇವರು, ಅದನ್ನ ನಾವು ರಿಟರ್ನ್ ಅಮೌಂಟ್ ಕೊಟ್ಟ ಮೇಲೂ ಆ ತರ ಆಡ್ತಿದಾರೆ ಅಂದ್ರೆ ಅವ್ರದ್ದು ಮೆಂಟಾಲಿಟಿ ಏನಿದೆ ಅಂತ ಅರ್ಥ ಮಾಡ್ಕೋಬೇಕು.
ಚೀಪ್ ಅಷ್ಟೇ.
ಸೊ ಅಲ್ಲಿ ಒಂದ್ ಸ್ವಲ್ಪ ಜನ ಇದೆಲ್ಲ ಕಮೆಂಟ್ ಹಾಕಿರೋರು, ಅವ್ರದ್ದೆಲ್ಲ ಕಮೆಂಟ್ಸ್ನ ನೋಡಿದೆ ನಾನು.
ಹಾಂ,
ಜಸ್ಟ್ ಏನಂದ್ರೆ last year, 2 years back, 3 years back open ಮಾಡಿರೋರು ಅವರು.
ನೋಡ್ದಾ?
ಅಂದ್ರೆ ಏನಂತಂದ್ರೆ ಅದ್ರಲ್ಲಿ ಏನು ವಿಡಿಯೋಸ್ ಇಲ್ಲ, ಅವ್ರದ್ದು ನೇಮ್ಗಳು ಇರಲ್ಲ, ರಿಯಲ್ ನೇಮ್ಗಳು ಎಲ್ಲ ಫೇಕ್ ತರ ಇರ್ತಾರೆ.
ಫೇಕ್ ಅಕೌಂಟು.
ಸೊ ಅಂಥವ್ರು ಅವ್ರು ಕಮೆಂಟ್ ಮಾಡೋದೇ ಇದು ಗಟ್ಸ ಕಮೆಂಟ್ ಮಾಡ್ತಿದಾರೆ ಅಂದ್ರೆ ಅವ್ರೂ ಒಂದಷ್ಟು ವಿಡಿಯೋಸ್ ಹಾಕಿ ಇದು ಮಾಡ್ಲಿ, ಗೊತ್ತಾಗ್ಲಿ.
ನಾನು ಪಿನ್ ಮಾಡಿದ್ದೀನಲ್ಲ, ಅದಿರಲಿ. ಇನ್ನೊಂದು, ನಾನು ನನ್ನ ವಿಡಿಯೋಗೆ ಏನು ಪಿನ್ ಮಾಡಿದ್ದೆ ಹೇಳು? ತಾಕತ್ತಿರೋರು ನಂಬರ್ ಕೊಟ್ಟಿದ್ದೀನಿ, ಬರ್ರೆ ಮೆಸೇಜ್ ಮಾಡಿ ಅಂತ. ಯಾವಳು ಮಾಡಿದ್ಲು?
ಅಷ್ಟೊಂದೆಲ್ಲ ಇಲ್ಲ ಬಿಡು.
ದಮ್ಮಿಲ್ಲ
ಅಷ್ಟೊಂದೆಲ್ಲ ಇಲ್ಲ. ಅದೇ ಅಂತಾರಲ್ಲ, ಅದೇನೋ ಅಲ್ಲಿ ಕುತ್ಕೊಂಡು ಮನೇಲಿ
ರೀ. ಆಮೇಲೆ ನಾನು ವೀಡಿಯೋ ಮಾಡಿ ಫೇಮಸ್ ಆಗಿಬಿಡ್ತೀನಂತೆ ರೀ ಇವಳಿಂದ. ಅಯ್ಯೋ ಛೀ, ಇವಳಿಂದನೇ ಫೇಮಸ್ ಆಗಿರೋದು, ನನ್ನಿಂದ ಇವಳಲ್ಲ.
ನೋಡಿದ್ನಲ್ಲ, ನಮ್ಮ ಹೆಸ್ರು ಹೇಳ್ಕೊಂಡು 2 ವಿಡಿಯೋ ಮಾಡ್ಬಿಟ್ಟು 100K 76K ತಗೊಳೋದಲ್ಲ.
ಎಷ್ಟು ವ್ಯೂಸ್ ಹೊಡಿತು ಇವಳ್ದು? 500, 300, 200. ನಂದು ಅವಳದಕ್ಕೂ ವ್ಯತ್ಯಾಸ ನೋಡು. ನಾನು 1 ಮಿಲಿಯನ್ ಎಲ್ಲ ಓಡಿದೆ, ಇವಳ್ದು ನೆಟ್ಟಿಗೆ.
ನಮ್ಮ ಬಗ್ಗೆ ಮಾತಾಡೋಕ್ಕೆ ಅವಳಿಗೆ ಯೋಗ್ಯತೆ ಇಲ್ಲ.
ಅರ್ಹತೆ ಇಲ್ಲ,
ಇದನ್ನ ನಾನು ಡೈರೆಕ್ಟಾಗಿ ಹೇಳ್ತೀನಿ, ನನ್ನ ಬಗ್ಗೆ ಅಲ್ಲ, ನನ್ನ ಹೆಂಡತಿ ಬಗ್ಗೆ ಅಲ್ಲ, ನಮ್ಮ ಮಕ್ಕಳ ಬಗ್ಗೆ ಮಾತಾಡೋಕ್ಕೆ ಯೋಗ್ಯತೆನೇ ಇಲ್ಲ.
ಯೋಗ್ಯತೆ ಅರ್ಹತೆ ಇಲ್ಲ.
ಏನೇನೋ ಬಾಯಿಗೆ ಬಂದಂಗೆ ಮಾತಾಡೋದಲ್ಲ. ತಲೆಯಲ್ಲಿ ಬುದ್ಧಿ ಇರಬೇಕು, ಇಲ್ಲ ತಲೆಯಲ್ಲಿ ಮೆದ್ಲಿರ್ಬೇಕು, ಅದೆರಡೂ ಇಲ್ಲ ನಿಮಗೆ ಮಾತಾಡ್ತಾ ಇರೋರಿಗೆ.
ಯಬ್ಬ ಭೂಮಿ, ಎಷ್ಟು ಕೋಪ ಇತ್ತು ನಿನ್ನ ಮುಖದಲ್ಲಿ,
ಮತ್ತೆ ಏನೇನೋ ಮಾತಾಡೋದಲ್ಲ, ಎಲ್ಲರಿಗೂ ಮಾತಾಡಕ್ ಬರುತ್ತೆ. ಕರೆಕ್ಟಾಗಿ ಮಾತನ್ನ ಕರೆಕ್ಟಾಗಿ ಮಾತಾಡ್ಬೇಕು. ಇಲ್ದೇ ಇರೋದು ಸಲ್ಲದು ಏನೇನೋ ಇದ್ ಮಾಡೋದಲ್ಲ, ಹುಚ್ಚು ಬಂದಂಗೆ ಮಾತಾಡೋದಲ್ಲ.
ಹುಚ್ಚು ಬಂದಂಗೆ.
ಇರೋದನ್ನ ರಿಯಾಲಿಟಿ ಹೇಳಲಿ, ರಿಯಾಲಿಟಿ ಮಾತಾಡ್ಲಿ, ಅದಕ್ಕೆ ವ್ಯೂಸ್ ತಗೊಳ್ಳಿ. ಇಲ್ದೇ ಇರೋದು ಹೇಳ್ಬಿಟ್ಟು ಧಮ್ಕಿ ಹಾಕ್ಬಿಟ್ಟಿದೀವಿ, ಅದ್ ಮಾಡ್ಬಿಟ್ಟಿದೀವಿ. ಒಂದ್ ನಿಮಿಷ ಇರು, ಒಂದ್ ನಿಮಿಷ ಇರು.
ಇಲ್ಲ, ಅವಳಿಂದ ನಾನು ಫೇಮಸ್ ಅಂತೆ, ನನಗೆ ವ್ಯೂಸ್ ಬತ್ತಂತೆ.
ನಾವು ಧಮ್ಕಿ ಹಾಕಿದೀವಲ್ವಾ, ಇವಳು ಎದ್ರಕೊಂಡು ವಿಡಿಯೋ ಡಿಲೀಟ್ ಮಾಡ್ಬಿಟ್ಲಾ ಧಮ್ಕಿ ಹಾಕಿದ ತಕ್ಷಣ.
ಅದೇ ಅಪ್ಪ, ಅದೇ ಧಮಕಿ ಹಾಕಿ ಹಾಕಿದ್ರೆ ದೇವರು ನೋಡ್ಕೋತಾನೆ ಅಷ್ಟೇ.
ಧಮಕಿ ಹಾಕಕ್ ನಾವ್ ಯಾರು, ಅವ್ರು ಯಾರು? ನಮ್ಮ ಹತ್ರ ಜಸ್ಟ್ ಅಲ್ಲ, ನಮ್ಮ ಹತ್ರ ಬೇಕಾದಷ್ಟು ಜನ ಕಸ್ಟಮರ್ಸ್ ಸ್ಯಾರಿ ತಗೊಂಡು ಬೇಕಾದಷ್ಟು ರಿವ್ಯೂಸ್ ಕೊಟ್ಟಿದ್ದಾರೆ. ಇವ್ರೊಬ್ರದೇ ರಿವ್ಯೂಸ್ ನಾವು ಕಾಯ್ಕೊಂಡು ಕೂತಿಲ್ಲ.
ಅದು
ಎಲ್ಲರಿಗೂ ಒಂದೇ ತರ ಏನೋ ಅಂತಾರಲ್ಲ, 100 ಜನದಲ್ಲಿ 100 ಜನಕ್ಕೂ ಸ್ಯಾಟಿಸ್ಫೈ ಮಾಡೋಕ್ಕಾಗಲ್ಲ. ಒಬ್ರೋ ಇಬ್ರು ಇಂಥ ಇರ್ತಾರೆ.
ಕಚಡಗಳಿರ್ತಾರೆ.
ಅಂದ್ರೆ ಇದು ಗದ್ದೆಲಿ ಕೂಳೆಗಳು ಅಂತ ಅಂತೀವಲ್ಲ, ಆ ತರ ಕೂಳೆಗಳು ಇವರು.
ಅದು ನಿಜ.
ಅದನ್ನ ತೆಗ್ದಿ, ಆ ಕಳೆನ ತೆಗ್ದ್ಬಿಟ್ಟು ಗದ್ದೆಯಿಂದಾನೇ ಈಚೆ ಬಿಸಾಕ್ತಾರೆ. ಇವ್ರುಗಳು ಯಾರ್ ಲೆಕ್ಕ?
ಹಂಗೆ ಇವರು ಅಂತ ಇಲ್ಲಿ ನನಗೆ ಆರ್ಡ್ರ್ ಹಾಕಿದೆ.
ನಾವು ಅವ್ರು ಮಾತಾಡೋದಕ್ಕೆ ನಾವು ರಿಯಾಕ್ಟ್ ಮಾಡ್ಕೊಂಡು ಮತ್ತೆ ಅದನ್ನ ಇದು ಮಾಡ್ಕೊಂಡು, ಒಂದ್ ಸೀರೆಗೆ ಇಷ್ಟೊಂದೆಲ್ಲ ಎಳೆಯದ, ಒಂದ್ 1000 ರೂಪಾಯಿ ಸೀರೆಗೆ ಯಾರು ಇಷ್ಟೊಂದು ಎಳಿತಾರೆ? ನಾವು ಹೊರಗಡೆ ಹೋಗ್ಬಿಟ್ಟು ಹೊರಗಡೆ ಬಂದು ಹೋಗ್ಬಿಟ್ಟು ಬಂದ್ರೇನೆ, ಎಲ್ಲಾರು ಹೋಗ್ಬಿಟ್ಟು ಬಂದ್ರೆ 1000 2000 ಖರ್ಚಾಗ್ಬಿಡುತ್ತೆ.
ಚೀಪ್ ಮೆಂಟಾಲಿಟಿ ಇರೋರು. ಆಫ್ಕೋರ್ಸ್
1000 ರೂಪಾಯಿಗೆ ಇಷ್ಟೊಂದೆಲ್ಲ ಎಳಿತಾರ ಅಂತ ನನಗೆ ನಿಜ ಒಂಥರ ಆಗ್ತಿದೆ.
ಎಲ್ಲೆಲ್ಲ ಲಕ್ಷ ಲಕ್ಷನೇ ಹೋಗೈತಂತೆ ರೀ ನಮ್ಮದು. ಏನು ಇವಳು ಒಬ್ಳು ಇಲ್ಲಿ ವೀಡಿಯೋ ಅಳ್ಳಾಡ್ಸ್ಬಿಟ್ಲು ಅಂದ್ಬಿಟ್ಟು ಇದಾಗ್ಬಿಡ್ತಾ.
ನಮ್ಮ ಹತ್ರ ತಿನ್ಕೊಂಡು ಹೋಗಿರೋರೇ ಜಾಸ್ತಿ.
ಅದು
ನಾವು ಬೇರೆಯವ್ರದ್ದು ಏನೋ 1000 ರೂಪಾಯಿ ತಿನ್ಬಿಟ್ಟು ನಾವೇನು ಇದಾಗ್ಬೇಕಾಗಿಲ್ಲ, ಮನೆ ಕಟ್ಬೇಕಾಗಿಲ್ಲ.
ಮನೆ ಕಟ್ಕೊಂಬಿಡ್ತೀವಿ ರೀ. ಅದಕ್ಕೆ ಇಲ್ಲಿ ಕರ್ಮ ರಿಟರ್ನ್ ನೋಡಿ, ಕರ್ಮ ರಿಟರ್ನ್ ಇದೆಲ್ಲ ಪ್ಯಾಕಿಂಗ್ ಮಾಡಬೇಕು, ಇದನ್ನು ಅನ್ಬಾಕ್ಸ್ ಮಾಡಬೇಕು. ಕರ್ಮ ರಿಟರ್ನ್ ರೀ.
ಅದಕ್ಕೆ ನಮಗೆ ನಮ್ಮ ಬಿಸ್ನೆಸ್ ನಂಬರ್ಗೆ ತುಂಬಾ ಮೆಸೇಜಸ್ ಬರುತ್ತೆ. ಯಾವ ಥರ, ಅಣ್ಣ ನಿಮಗೆ ಆ ಥರ ಅಂದ್ರು, ಅಕ್ಕಂಗೆ ಆ ಥರ ಅಂದ್ರು, ಹಂಗೆ ಹಿಂಗೆ ಅಂತ. ಹೌದು ಅನ್ಕೊಳ್ಳಿ ಬಿಡಿ, ಅವ್ರು
ಏ ಇವತ್ತು ಹೋಗಿ ಪೂಜೆನೇ ಮಾಡಿಸ್ಬಿಟ್ಟವ್ರು ಯಾರು.
ಅನ್ಕೊಂಡು ಅವರು ದೊಡ್ಡವರಾಗ್ಬೇಕಾಗಿಲ್ಲ, ನಾವು ಮಾತಾಡಿ ಚಿಕ್ಕವರಾಗ್ಬೇಕಾಗಿಲ್ಲ. ಎಲ್ಲದಕ್ಕೂ ಉತ್ತರ ಬಂದೇ ಬರುತ್ತೆ, ಕಾಲನೇ ಉತ್ತರ ಕೊಡುತ್ತೆ.
ಉತ್ತರ ಬಂದೇ ಬರುತ್ತೆ, ಕಾಯಬೇಕು. ಯಾರು ಬೀಳ್ತಾರೆ ಯಾರು ಹೇಳ್ತಾರೆ ವೀಡಿಯೋಸಲ್ಲೇ ಗೊತ್ತಾಗುತ್ತೆ.
ಅಲ್ಲ, ವಯಸ್ಸಾಗಿದೆಯಂತೆ ಅವ್ರ ಮನೇಲಿ ಒಂದು ಅಜ್ಜಿ ತರ ಇದಾರೆ.
ಕತ್ತೆ ಕತ್ತೆ ವಯಸ್ಸಾದಂಗೆ.
ಅಷ್ಟೊಂದು ವಯಸ್ಸಾಗಿರೋರ್ಗೆ ವಿವೇಚನೆ ಇಲ್ವಾ?
ನೋಡಿದೆ ನೀನು ವಿಡಿಯೋ?
ವಯಸ್ಸಾಗಿರೋರ್ಗೆ ಏನು? ಆಹಾ, ನಾನ್ ವಿಡಿಯೋ ನೋಡಿಲ್ಲ, ಸುಮ್ನೆ ಒಂದಷ್ಟು ಬಿಟ್ಟು ಸುಮ್ನೆ ಸುಮ್ನೆ ಹಿಂಗ್ ಹಿಂಗ್ ನೋಡ್ದೆ. ವಯಸ್ಸಾಗಿರೋರು ಯಾವ ತರ ಮಾತಾಡ್ಬೇಕು, ಏನ್ ರಿಯಾಲಿಟಿ
ನಾನು ಪ್ರಾಮಿಸ್ ನೋಡಿಲ್ಲ.
ಇದೆ ಅಂತ ಅದನ್ನ ಅರ್ಥ ಮಾಡ್ಕೊಂಡು ತಿಳಿ ಹೇಳ್ಬೇಕು. ಅದನ್ನ ಬಿಟ್ಬಿಟ್ಟು ಇವ್ರುಗಳು ಏನೇನೇನೇನೋ ಮಾತಾಡೋದಲ್ಲ.
ಹುಚ್ಚು ಮಲ್ಲಾಗ್ರಂಗೆ ಮಾತಾಡ. ನನಗೆ ಕಾವ್ಯ, ಮೇಘನಾ, ಪಲ್ಲವಿ ಹೇಳಿದ್ದು.
ನಮ್ಮನೇಲೂ ವಯಸ್ಸಾಗಿರೋರು ತುಂಬಾ ಜನ ಇದ್ದಾರೆ. ನಮ್ಮ ಅಜ್ಜಿ ಇದ್ದಾರೆ 107 ವರ್ಷ, ನಮ್ಮ ಆಂಟಿದಿರಿದ್ದಾರೆ, ನಮ್ಮ ದೊಡ್ಡಮ್ಮ ಇದ್ದಾರೆ, ನಮ್ಮ ಚಿಕ್ಕಮ್ಮ ಇದ್ದಾರೆ, ಎಷ್ಟೊಂದ್ ಜನ ಇದ್ದಾರೆ. ಸೊ ಯಾರನ್ನು ಈ ತರ ಕೆಟ್ಟ ದಾರಿಲಿ ಹೋಗು, ಈ ತರ ಯಾರೋ ಏನೋ ಹೇಳ್ಬಿಟ್ಟಿದ್ದಾರೆ. ನಮ್ದು ಏನಾರ ಜಗಳ ಇದೆ, ಏನಾರ ಇದೆ ಅಂದ್ರೆ ಕುತ್ಕೊಂಡು ವಿಚಾರ ಮಾಡ್ಬಿಟ್ಟು ಯಾರ್ದೇನಿದೆ ಅಂತ ತಪ್ಪು ನಾನು ಹೋಗ್ಬಿಟ್ಟು ತಿಳಿ ಹೇಳ್ತಾರೆ. ಅದ್ ಬಿಟ್ಬಿಟ್ಟು ವಯಸ್ಸಾಗಿರೋರು ರಿಯಾಕ್ಟ್ ಮಾಡೋದಲ್ಲ.
ಕತ್ತೆ ವಯಸ್ಸಾದಂಗೆ ಅಂತ.
ಅವರ ವಯಸ್ಸಿಗೆ
ಇಲ್ಲ ರೀ, ಅವಳಿಂದ ನಾನು ವ್ಯೂಸ್ ತಗೊಬಿಟ್ಟಂತೆ, ನಾನು ಬೆಳೆದು ಮಾಡಿ ಕೆಟ್ಟದಾಗಿ ಬರ್ತೈತೆ, ಕೆಟ್ಟದಾಗೆ.
ವಯಸ್ಸಿಗೆ ಮರ್ಯಾದೆ ಕೊಡ್ಬೇಕು ಅಂತಂದ್ರೆ ಆ ತರ ನಡ್ಕೋಬೇಕು.
ನನಗೆ ಚೈತನ್ಯ, ಕಾವ್ಯ, ಪಲ್ಲವಿ, ಮೇಘ, ಸುಷ್ಮಿತಾ ಇಷ್ಟು ಜನ ಕ್ಲಿಯರಾಗಿ ಹೇಳಿದ್ರು.
ಇಲ್ಲಾಂದ್ರೆ ನಮ್ಮ ನಮ್ಮ ವ್ಯೂವರ್ಸ್ ಇಲ್ಲ ನಮ್ಮ ಸಬ್ಸ್ಕ್ರೈಬರ್ಸ್ ಕಮೆಂಟ್ ಹಾಕಿರ್ತಾರಲ್ಲ, ಅದನ್ನು ಉಳಿಸ್ಕೋಬೇಕು. ಅದನ್ನ ಡಿಲೀಟ್ ಮಾಡೋದಲ್ಲ.
ಅದಪ್ಪ ಕರೆಕ್ಟಾಗಿ ಹೇಳ್ದೆ ರೀ.
ಇಂಥವ್ರಿಗೆಲ್ಲ ರಿಯಾಕ್ಟ್ ಮಾಡೋದಕ್ಕೆ
ದೇವರಿದ್ದಾನೆ, don't worry. Comment ಮಾಡಿರೋರು ತಿಂತಾರೆ.
ಅಲ್ಲ, ನಾನು ಯಾವತ್ತೂ ಯಾರಿಗೂ ಆ ಥರ ರಿಯಾಕ್ಟ್ ಮಾಡಲ್ಲ. ಈ ಥರ ರಿಯಾಕ್ಟ್ ಮಾಡ್ತಿದ್ದೀನಿ ಅಂತಂದ್ರೆ ಅವ್ರು ಯಾವ ಲೆವೆಲಲ್ಲಿ ಇದ್ದಾರೆ, ಯಾವ ಲೆವೆಲಲ್ಲಿ ಮಾತಾಡಿದ್ದಾರೆ ಅಂತ ಅರ್ಥ ಮಾಡ್ಕೊಂಡಿದ್ದಾರೆ. ತುಂಬಾ ಜನ ನೋಡಿದ್ದಾರೆ ಅದನ್ನ.
ಇವರಿಂದ ನೀನು ಒಳ್ಳೆಯವನು ಅಂತ ಅನ್ನಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ನೀನು ಎಲ್ಲೆಲ್ಲೆಲ್ಲ ಒಳ್ಳೆ ಹೆಸರು ತೊಗೊಂಬಂದಿದ್ಯಾ ಅಂತ.
ಯಾರಿಗೆ ಹೆಂಗ್ ಸಪೋರ್ಟ್ ಇರಬೇಕು? ಒಂದ್ ಸಂಸಾರ ಅಂತಂದ್ರೆ ಗಂಡ ಹೆಂಡತಿ, ಗಂಡಂಗೆ ಹೆಂಡತಿ, ಹೆಂಡತಿಗೆ ಗಂಡ ಸಪೋರ್ಟ್ ಮಾಡೇ ಮಾಡ್ತಾರೆ.
ಇನ್ನೇನು
ಅದ್ರಲ್ಲಿ ಅಯ್ಯೋ ಗಂಡ ಹೆಂಡತಿಗೆ ಹಂಗ್ ಸಪೋರ್ಟ್ ಮಾಡ್ತಾನೆ, ಹಂಗ್ ಮಾಡ್ತಾನೆ, ಗುಲಾಮ ಹಂಗೆ ಹಿಂಗೆ ಅಂತಂದ್ರೆ ಅದು ಅವ್ರದ್ದು ಎಲ್ಲಿಗೆ ಹೋಗುತ್ತೆ?
ಗುಲಾಮ ಹೆಂಗಾಗ್ತಾನೆ ಹೇಳು?
ಇಲ್ಲ, ಅವ್ರಿಗೆ ಸಂಸಾರ ಅಂದ್ರೆ ಏನು ಅಂತಾನೆ ಗೊತ್ತಿಲ್ಲ.
ಅಲ್ಲ, ಅವ್ರುಗಳಿಗೆ ಗಂಡ ಚಪ್ಪಲಿ ತಗೊಂಡು ಬಾರಿಸ್ತಾ ಇರ್ತಾನೆ ಕುಡ್ಕೊಂಡು ಬಂದು.
ಸಂಸಾರ
ನನ್ನ ಗಂಡಂಗೆ ಒಂದು ಸ್ಮೋಕು ಡ್ರಿಂಕ್ಸು ಏನೂ ಅಭ್ಯಾಸ ಇಲ್ಲ. ನಾನು ಅಂಥ ಒಳ್ಳೆ ಗಂಡನ ಪಡ್ತೀನಿ, ನಿಮ್ಮ ಥರ ಕಚಡ ಗಂಡದಿರ್ನ ನಾನು ಪಡೆದಿಲ್ಲ.
ನಮ್ಗೆ ನಮ್ಮ ಮನೇಲಿ ಸಂಸ್ಕಾರ ಹೇಳ್ಕೊಟ್ಟಿದ್ದಾರೆ, ಸಂಸ್ಕಾರ ಹೇಳ್ಕೊಟ್ಟಿದ್ದಾರೆ. ನಮ್ಗೆ ಬೇರೆಯವ್ರ ತರ ಬಿಟ್ಟು ನಿಂತ್ಕೊಂಡು ಕಿತ್ ನಿಂತ್ಕೊಳ್ಳಿ ಅಂತ ಹೇಳಿಲ್ಲ.
ನಮ್ಮನ್ನು ಯಾರು ಕೆಣಕ್ತಾರೆ ನಾವು ಅವ್ರನ್ನ ಬಿಡಲ್ಲ. ನಮ್ಮ ಪಾಡಿಗೆ ನಾವು ಇರ್ತೀವಿ. ಯಾರನ್ನಾರು ಕೆಣಕಿ ಬೈದಿದ್ದೀವ ರೀ ನಾವು?
ಸಂಸ್ಕಾರ ಇಲ್ಲದೆ ಇರೋರೇ ಈ ತರ ಆಡೋದು.
ಹೌದು,
ಕನ್ನಡ ಅಂತ ಹೆಸರಿಟ್ಕೋಬಾರ್ದು ಸಂಸ್ಕಾರ ಇಲ್ಲ ಅಂದ್ರೆ.
ಸಂಸ್ಕಾರ ಇಲ್ಲದೆ ಇರೋದು ಕೋತಿ ಚಾನಲ್ ಅಂತ ಇಟ್ಕೋಬೇಕಲ್ವ ರೀ? ಅಯ್ಯೋ ಕತೆ ಗುರು. ಇವತ್ತು ಕೊಡ್ತೀನಿ ಇರಿ, ಪ್ಯಾಕಿಂಗ್ ಎಲ್ಲ ಆದಮೇಲೆ ಬರ್ತೀನಿ, ಕಮ್ ಬ್ಯಾಕ್. ಏನೋ ಆರ್ಡ್ರೇ ಆಗಲ್ಲ, ಯಾರು ತಗೊಬಿಡಿ, ಯಾರು ತಗೊಬಿಡಿ, ಓ ಯಾರು ತಗೋತಾ ಇಲ್ಲ ನಮ್ಮ ಹತ್ರ, ಆರ್ಡ್ರೇ ಆಗ್ತಾ ಇಲ್ಲ ಗುರು,
ಅದ್ರಲ್ಲಿ ಇನ್ನೊಂದು ತುಂಬಾ ಜನ ಅಯ್ಯೋ ಅವ್ರ ಹತ್ರ ಕ್ವಾಲಿಟಿ ಚೆನ್ನಾಗಿಲ್ಲ, ಹಂಗಿಲ್ಲ ಹಿಂಗಿಲ್ಲ, ಆರ್ಡರ್ ಮಾಡಬೇಡಿ. ಯಾರು ಆರ್ಡರ್ ಮಾಡಬೇಡಿ. ಅಲ್ಲಿ ನೋಡಿ ತುಂಬಾ ಜನ ಆರ್ಡರ್ ಮಾಡದೆ ಅಷ್ಟು ಪ್ಯಾಕಿಂಗ್ ಆಗಿದೆ.
ಮಾಡ್ತಾನೆ ಇಲ್ಲ ಯಾರೂ ರೀ. ಅಲ್ಲ ರೀ, ಯಾರು ಆರ್ಡ್ರ್ ಮಾಡ್ತಾನೆ ಇಲ್ಲ.
ಆಮೇಲೆ ಇನ್ನೊಂದು ಆಟಿಟ್ಯೂಡು
ಏನೋ ಆ್ಯಟಿಟ್ಯೂಡಾ? ಆ್ಯಟಿಟ್ಯೂಡ್ ಇರೋದಕ್ಕೆ ನಾನು ಈ ಲೆವೆಲಿಗೆ ಬೆಳೆದಿರೋದು.
ಅಲ್ಲ, ಆಟಿಟ್ಯೂಡು ಎಲ್ಲರಿಗೂ ಇರಲೇಬೇಕು. ಸೊ ಆಟಿಟ್ಯೂಡ್ ಇದ್ರೇನೆ ಬೆಳೆಯೋದು.
ಹೌದು,
ಸೊ ಏನಕ್ಕೆ ಅಂದ್ರೆ ಅದ್ರ ಪಾಸಿಟಿವ್ ಆಟಿಟ್ಯೂಡು, ಯಾವಾಗ ನೆಗೆಟಿವ್ ಆಟಿಟ್ಯೂಡ್ ಅಲ್ಲ.
ನೆಗೆಟಿವ್ ಆ್ಯಟಿಟ್ಯೂಡ್ ಅಲ್ಲ ಅದು,
ಸೊ ಪಾಸಿಟಿವ್ ಆಟಿಟ್ಯೂಡ್ಗೂ ನೆಗೆಟಿವ್ ಆಟಿಟ್ಯೂಡ್ಗೂ ಅರ್ಥ ಮಾಡ್ಕೊಳ್ಳಿ, ತುಂಬಾ ವ್ಯತ್ಯಾಸನೇ ಇರುತ್ತೆ.
ವ್ಯತ್ಯಾಸ ಇದೆ.
ಸೊ ಆಟಿಟ್ಯೂಡ್ ಇರಲೇಬೇಕು ಎಲ್ಲರಿಗೂ.
ಹೌದು,
ಆಟಿಟ್ಯೂಡ್ ಇಲ್ಲ ಅಂತಂದ್ರೆ ಅವನು ಮನುಷ್ಯನೇ ಅಲ್ಲ.
ಮನುಷ್ಯ ಅಲ್ಲ. ಹೌದು, ಈಗ ನೀನು, ಈಗ ನಾನು ಬೆಳೀತಾ ಇದ್ದೀನಿ, ನೀನು ಉರ್ಕೋತಾ ಇದೀಯಾ, ಅದು ನಿನಗಿರೋದು ಏನೋ ನೆಗೆಟಿವ್ ಆ್ಯಟಿಟ್ಯೂಡ್ ಅದು. ನನಗೆ ಅದಲ್ಲ, ನಾನು ಬೆಳೀತಾ ಇದ್ದೀನಿ, ಒಳ್ಳೆ ಆ್ಯಟಿಟ್ಯೂಡ್ ಅದು ನಂದು. ನೀನು ಬೆಳೆದು ತೋರಿಸು, ಆಮೇಲೆ ಒಪ್ತೀನಿ. ಸುಮ್ಮ ಕುತ್ಕೊಂಡು ಕಮೆಂಟ್ ಮಾಡ್ಬಿಟ್ರೆ ಪ್ಯಾಕ್ ಆದ್ಮೇಲೆ ಬರ್ತೀನಿ, ಓಕೆ? ಅಲ್ಲಿವರೆಗೂ ಸಿಗಲ್ಲ. ನಾನು ಹೊಡೆದಾಕ್ಬಿಡ್ತೀನಿ ಮಾತ್ರ ಅಪ್ಪು. ನೋಡಿ ಗೈಸ್, ಆರ್ಡರೇ ಆಗಿಲ್ಲ, ಅಳು ಬರ್ತೈತಿ ರೀ ರೀ, ಅಳು ಆರ್ಡ್ರ್ ಐತಲ್ಲ ರೀ. ಅಯ್ಯೋ ಕ್ವಾಲಿಟಿ ಡಮ್ಮಿ ಕೊಡ್ತಾ ಇದ್ದೀನಿ ನಾನು, ಆರ್ಡ್ರೇ ಆಯ್ತಲ್ಲ ರೀ. ನಮ್ಮ ಅಪ್ಪನೂ ಆ್ಯಕ್ಟ್ ಮಾಡ್ತಾವನೆ ಅಲ್ಲ ಮಗನೇ, ಆರ್ಡ್ರೇ ಆಯ್ತಲ್ಲ.
ಪ್ಯಾಕಿಂಗ್ ಮಾಡಿಬಿಟ್ಟು ಜೋಡಿಸ್ಬಿಟ್ಟು ಆಮೇಲೆ ಸಿಗ್ತೀನಿ ಗೈಸ್.
ಮನೆ ಕೊಡೋಣ. ಮನೆ ಕೊಡೋಣ.
ಒಬ್ಬ ಪೆನ್ ಕೊಡು ಒಬ್ಬ ಪ್ಲೀಸ್. ಗೈಸ್, ಗೊಂಬೆ ಮಲಗಿದ್ದಾಳೆ ಆ್ಯಂಡ್ ಇದೇನು ವೀಡಿಯೋ ಹಾಕಿಲ್ಲ. ಪ್ರಮೋದ್ ಅವ್ರು ಸ್ಟಿಲ್ ವರ್ಕಿಂಗ್. ಅದೇನೋ ಸ್ಲೋ ಆಯಿತು ಲ್ಯಾಪ್ಟಾಪ್ ಅಂದ್ಬಿಟ್ಟು ಮತ್ತೆ ಶಟ್ ಆನ್ ಮಾಡಿದೆ.
20 at a time on ಮಾಡಬೇಕು.
ಹೌದಾ? ಯಾರು ಹೇಳಿದ್ದು?
ಸಾಕು ನಂಗೆ.
ಆ್ಯಂಡ್ ಕೆಳಗಡೆ ಇನ್ನೊಂದಷ್ಟು ಪ್ಯಾಕಿಂಗ್ ಇದೆ. ಅದು ಏನೋ ಒಂದು 20 ಸೀರೆ ಕೆಳಗಡೆ ಇದೆಯಾ ರೀ? 20 ಇದೆ, 20 ಕೆಳಗಡೆ ಇದೆ.
ಹ್ಞೂ.
ಸೊ ಇಷ್ಟು ಆರ್ಡರ್ ಆಗಿರೋದು ಕಂಪ್ಲೀಟ್ ಪ್ಯಾಕ್ ಮಾಡಬೇಕು. ಇನ್ನೂ ಆರ್ಡರ್ ಆಗ್ತಾದೆ. ಇದೆಲ್ಲ ಸ್ಟಾಕ್ ಸೋಲ್ಡ್ ಔಟ್ ಪಕ್ಕ ಆಗುತ್ತೆ. ಇಷ್ಟನ್ನು ಸದ್ಯಕ್ಕೆ ಹೋಗಿ ಪ್ಯಾಕ್ ಮಾಡೋಣ ಅಂತ ಬಂದೆ ನಾನು. ಅಬ್ಬು ಕೊಡೋ ನನ್ನ ಬುಕ್ಕು.
ನಂಗೆ ಬುಕ್ಕು ಕೊಡು.
ಇರು ಮಗಳೇ. ಗೈಸ್, ಪ್ಯಾಕಿಂಗ್ ನಡೀತಾ ಇದೆ ನೋಡಿ. ಅಲ್ಲಿ ಇಲ್ಲಿ ಇಲ್ಲಿ ಎಲ್ಲ ಅಂದ್ಕೊಂಡು ಈ ಸೀರೆಗಳೆಲ್ಲ ಅಲ್ಲೇ ಸ್ಕೊಂಡ್ಬಿಟ್ಟಿದ್ದೀನಿ. ನಮ್ಮ ರೆಗ್ಯುಲರ್ ಕಸ್ಟಮರ್ ಗೈಸ್, ನನ್ನ ಹತ್ರ ಆಲ್ಮೋಸ್ಟ್ ಒಂದು 10 ಸಾರಿ ತೊಗೊಂಡಿದ್ದಾರ, ತೊಗೊಂಡಿರ್ಬೋದೇನೋ, not sure, ಅಂದರೆ ಕನ್ಫರ್ಮ್ ಇಲ್ಲ.
ಹ್ಞೂ, ತೊಗೊಂಡಿದ್ದೆ.
ಹಾಂ, ಸಿಸ್ ಅಂದು ಎಲ್ಲರಿಗೂ ಸಿಸ್ ಅನ್ನೋಂಗೆ ಆಗ್ತಾಯಿದೆ. ಅವರು ಈ ಗೋಲ್ಡನ್ ಸ್ಯಾರಿನ 1 2 3 4 5 ಎಷ್ಟು ಪೇ ಮಾಡೋರು ಗೊತ್ತಾ? ಈ 5 ಸೀರೆಗೆ 4750 ರೂಪಾಯಿ ಪೇ ಮಾಡೋರು. ಕ್ವಾಲಿಟಿ ಚೆನ್ನಾಗಿಲ್ಲ, ಅದಕ್ಕೆ ಪೇ ಮಾಡಿಲ್ಲ. ಏನು ಮಾಡೋದು, ಎಲ್ಲ ಬರ್ದು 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 ಇಲ್ಲಿ ಹಿಂಗೆ ಹಾಕ್ಕೊಂಡಿದ್ದೀವಲ್ಲ, ಒಂದೊಂದೇ ಒಂದೊಂದೇ ನಡೀತಾ ಇದೆ ಇನ್ನು. ಸೊ ಬೇಗ ಮುಗಿಸ್ಬೇಕು. ಇವತ್ತಂತೂ ರೌಂಡು ಇಲ್ಲ ಏನೂ ಇಲ್ಲ ರೀ. ಹಾಂ, ಏನು ಇಲ್ಲ ರೀ, ಇಲ್ಲೆಲ್ಲ ಸೀರೆಗಳು ಅಂಟ್ಕೊಂಡು. ಮಗಳು ಹಿಂದೆ ಹೋಗು ನೀನು, ಹೋಗ. ಗೈಸ್, ಪ್ರಮೋದ್ ಅವರು ವರ್ಕ್ ಮುಗಿಸಿ ನನಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಅಪ್ಪು ಮಲ್ಕೊಂಡು ಫೋನ್ ನೋಡ್ತಾ ಇದ್ದಾನೆ. ಇಷ್ಟು ಇನ್ನೂ ಪ್ಯಾಕಿಂಗ್ ಮುಗ್ದೇ ಇಲ್ಲ ನೋಡಿ, ಇನ್ನು ಇಷ್ಟಿದೆ. ನಾನು ಹೇಳಿದ್ಮೇಲೆ ಇದೆಲ್ಲ ಆಲ್ರೆಡಿ ಎರಡು ಆರ್ಡ್ರ್ ಆಗಿದೆ, ಇನ್ನೊಂದು ಆರೋ ಏನೋ ಇರಬೇಕು ಅಷ್ಟೇ. ಗೋಲ್ಡನ್ ಸ್ಯಾರಿ ಪ್ರಮೋದ್ ಅವ್ರು ಜೋಡಿಸ್ತಾ ಇದ್ದಾರೆ. ನಾನು ಅಂದ್ಕೊಂಡಾಗೆ ನನ್ನ ಡ್ರೀಮ್ ಕಂಪ್ಲೀಟ್ ಆಗ್ತಾ ಇದೆ ರೀ.
ಹ್ಞೂ.
ಹ್ಞೂ, ಎಲ್ಲ ಇಲ್ಲಿ ಇಲ್ಲಿ ಅಂತ ಇಲ್ಲಿರ
ಎಲ್ಲಿ ತನಕ ಜೋಡಿಸ್ಬೇಕವ ನೀನು? ಹೌದಾ?
ಆಗಲ್ಲ ರೀ.
ಹೌದಾ?
ಇನ್ನೂ ಅಷ್ಟಿದೆಯಲ್ಲ ಈಗ.
ಇನ್ನೂ ಐತಲ್ಲ, ಇನ್ನೂ ಅಲ್ಲಿ ಒಂದು 80 ಸೀರೆ ಇದೆ, ಕೆಳಗಡೆನೂ ಇದೆ.
ಕೆಳಗಡೆನೆ ಒಂದು 23.
ಆಮೇಲೆ ಇದು ಅದು 5 ಸೀರೆ ಪ್ಯಾಕಿಂಗ್ ಆಗಿಲ್ಲ ಇನ್ನು.
ಆಯ್ತು, ದೊಡ್ಡ ಕವರ್ ಎತ್ಕೊಂಡು ಪ್ಯಾಕ್ ಮಾಡ್ಬಿಡುವೆ.
ಬನ್ನಿ ಹೋಗ್ಬಿಟ್ಟು ಬರೋಣ ರೌಂಡು.
ಎಷ್ಟೈತೆ ಎನ್ಸ್ಬಿಡೋಣ.
ಬೆನ್ನು ನೋವ್ತಾ ಇದೆ.
5, 6, 7, 8, 9.
ನಾನು ಇನ್ನೂ ಇಷ್ಟು ಕೆಳಗಡೆ ಒಂದು 30 ಇದೆ. ಆಯಿತು ಗೈಸ್, ಇನ್ನೂ ಒಂದು 100 ಸೀರೆ ಇರ್ಬೋದು ಅನ್ನಿಸ್ತದೆ ಕನ್ಫರ್ಮಿ. ಆಮೇಲೆ ಆರ್ಡ್ರ್ ಸ್ಟಾಪ್ ಮಾಡಿದ್ದೀವಿ ಗೈಸ್ ಒಂದು, ಅದ್ರಲ್ಲಿ ಬೇರೆ 100 ಮೆಸೇಜ್ ಬಂದಿದೆ ಗೈಸ್. ಪ್ಯಾಕಿಂಗು ಇನ್ನೊಂದು 15 ಉಳೀತು, ಬಟ್ ಆಗ್ತಾಯಿಲ್ಲ, ಸಿಕ್ಕಾಪಟ್ಟೆ ನಿದ್ದೆ. ನಾನು ಫ್ರೆಶ್ ಅಪ್ ಕೂಡ ಆಗಿಲ್ಲ. ಟೈಮ್ ಎಷ್ಟು ಗೊತ್ತಾ? ನಾವು ಹೊರಗಡೆ ಹೋಗಿ ಸ್ವಲ್ಪ ಇಡ್ಲಿ ತಿಂದ್ಕೊಂಡು ಬಂದ್ವಿ. ಮನೇಲಿ ಮಾಡೋಕ್ಕೆ ಟೈಮೇ ಇರಲಿಲ್ಲ ನಮಗೆ. ಇನ್ನು ಅಷ್ಟಿದೆ, ಒಂದು 15 ಪ್ಲಸ್ ಅದಕ್ಕೆ ಇನ್ನೊಂದು 6 8 ಇದಾಗುತ್ತೆ. ಟೋಟಲ್ ಒಂದು 20 ಏನೋ ರಿಮೈನಿಂಗ್ ಉಳ್ಕೋತು. ಆ್ಯಂಡ್ ನಮ್ಮ ಪ್ಯಾಕಿಂಗ್ ನೋಡಿ, ಇಲ್ಲೆಲ್ಲ ಹಿಂಗೆ ಬಿಸಾಕಿದ್ದೀನಿ, ಇಲ್ಲೆಲ್ಲ ಆಗಿದೆ. ಇನ್ನೂ ಮುಗ್ದಿಲ್ಲ ಅಂದರೆ ಅಪ್ಪ, ನಾಳೆ ಡಿಸ್ಪ್ಯಾಚ್ ಮಾಡಲೇಬೇಕು ಎಲ್ಲ. ಇಲ್ಲಾಂದರೆ ಇನ್ನೂ ನಾಳೆ ಇನ್ನೂ ಜಾಸ್ತಿ ಆಗ್ಬಿಡುತ್ತೆ. ಅವತ್ತಿಂದ ಅವತ್ತೇ ಮಾಡಿದ್ರೆ ಸರಿ ನಮಗೆ. ನಮ್ಗೊಮ್ಮೆನೂ ಮಲಗಿಲ್ಲ. ಅಪ್ಪು ಅಂತೂ ಆಲ್ರೆಡಿ ಮಲ್ಕೊಂಬಿಟ್ಟಿದ್ದಾನೆ ಇಲ್ಲಿ. ಟೈಮ್ ನೋಡಿ, ಇನ್ನೆರಡು ನಿಮಿಷ ಕಳೆದ್ರೆ ಮಧ್ಯರಾತ್ರಿ 2 ಗಂಟೆ. ಹೊರಗಡೆ ಎಲ್ಲ ಫುಲ್ಲು ಸೈಲೆಂಟಾಗಿದೆ ಅಲ್ವಾ?
ಗೊಂಬೆ ಮಾತ್ರ ಇದಾವೆ.
ಮನೆಗೆ ಹೋಗೋಣ, ಮಲ್ಕೊಳ್ಳೋಣ ಆಗ್ತಾ ನಿದ್ದೆ ಬರ್ತಾ ಇದೆ. ನಾಳೆ ಸ್ವಲ್ಪ ಬೇಗ ಎದ್ದು ಇದೆಲ್ಲ ಪ್ಯಾಕ್ ಮಾಡಿ ಇದೆಲ್ಲ ಡಿಸ್ಪ್ಯಾಚ್ ಮಾಡಲೇಬೇಕು. ಬನ್ನಿ ನೋಡೋಣ. ನಮ್ಮದು ಆರ್ಡ್ರ್ ಆಗಿಲ್ಲ ಗೈಸ್, ಆರ್ಡ್ರ್ ಆಗಿಲ್ಲ, ಕ್ವಾಲಿಟಿ ಚೆನ್ನಾಗಿಲ್ಲ. ಏನು ಮಾಡೋಣ ನೋಡಿ, ಇಷ್ಟೇ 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 ಆರ್ಡ್ರ್ ಆಗಿರೋದು. ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ರೀ. ನೋಡಿ ಗೈಸ್, ಇಷ್ಟೇ ಆರ್ಡ್ರ್ ಆಗಿರೋದು ಬರೀ. ಇದೆಲ್ಲ ಜೋಡಿಸಿದ್ರೆ ನಾನು ಅಂದ್ಕೊಂಡಲ್ಲ ಆ ಲೆವೆಲ್ಗೆ ಬರುತ್ತೆ ಇದು. ಇಲ್ಲ ಆಲ್ಮೋಸ್ಟ್ ಒಂದು 200+ ಪಾರ್ಸಲ್ ಇದೆ ಅಲ್ವ ರೀ? ಇಲ್ವ ರೀ?
200 ಮೇಲಿದೆ.
200 ಮೇಲಿದೆ.
ಕೆಳಗಡೆ ಸ್ವಲ್ಪ ಇತ್ತಲ್ಲ, ಅದು ತಂದಾಗ್ತಾ 100 ಪ್ಲಸ್.
ಅದು ತಂದು 200+ ಇದೆ. ಇಲ್ಲಿ ನೋಡಿ, ಇದೆಲ್ಲ ಸೇಲ್ ಆಗೋಯ್ತು. ಇದು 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 ಇದೆಲ್ಲ ಪ್ಯಾಕಿಂಗೇನೆ 200+ ಇದೆ. ಜಸ್ಟ್ ಒನ್ ಡೇಗೆ, ಒನ್ ಡೇನೂ ಇಲ್ಲ ಅಲ್ವ ರೀ? ಜಸ್ಟ್ ಒಂದು 10 ಅವರ್ಸ್ ಒಳಗಡೆ ಇದೆ.
ಹಬ್ಬ ಅದು ಸೇಲ್, ವರಮಹಾಲಕ್ಷ್ಮಿ ಸ್ಪೆಷಲ್. ಅಂದರೆ ಎಲ್ಲರೂ ಹಬ್ಬಕ್ಕೆ ಅಂತ ಬುಕ್ ಮಾಡ್ಕೊಂಡಿರ್ತಾರೆ, ಬೇಗ ಡಿಸ್ಪ್ಯಾಚ್ ಮಾಡಬೇಕಲ್ವಾ?
ಅದರಲ್ಲೂ ಮನೆಗೆ ಬರೋರು ಬೇರೆ ಜಾಸ್ತಿ ಆಗಿಬಿಟ್ರು, ಎರಡು ಬ್ಯಾಲೆನ್ಸ್ ಕಷ್ಟ ಆಗ್ತಾಯಿದೆ.
ಹ್ಞೂ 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 ಏನು ಗೊತ್ತು?
ಹ್ಞೂ ಹ್ಞೂ ಒಳ್ಳೆಯವ್ರಿಗೆ ಯಾವತ್ತಿದ್ರೂ ಒಳ್ಳೆಯದೇ ಆಗೋದು. ಅಂದರೆ ನಾವು ಹೆಂಗಿರಬೇಕು ಹೇಳಿ? ಸುಳ್ಳು, ತಟ್ವಟ, ಮೋಸ, ದ್ರೋಹ, ಅನ್ಯಾಯ ಯಾವುದೂ ಮಾಡದೇ ಇದ್ದರೆ ಖಂಡಿತ ದೇವರು ಮುಂದೆ ತಂದೆ ತರ್ತಾನೆ. ನಮ್ಮ ಬಾಯಲ್ಲಿ ಸುಳ್ಳು ಬಂತ ಅಲ್ಲೇ ಕುಗ್ಗಿಸ್ತಾನೆ, ಅಲ್ಲೇ ಕೊಟ್ಬಿಡ್ತಾನೆ ಕರ್ಮ. ಮುಂಚೆ ಎಲ್ಲ ಹೆಂಗಿತ್ತು ಅಂದರೆ ಮುಂದಿನ ಜನ್ಮದಲ್ಲಿ ಕೊಡ್ತಾಯಿತ್ತು ಕರ್ಮ ರಿಟರ್ನ್ ಅಂತ. ಈಗ ಹಾಗಲ್ಲ. ಕರ್ಮ ಅಲ್ಲಿ ಮಾಡಿದ್ದು ಅವರೇ ಅನುಭವಿಸಿ, ಅವ್ರ ಮನೆ ಜನಗಳೇ ಅನುಭವಿಸಿ ಹೊರ್ಟೋಗ್ತಾರೆ. ಆ ಥರ ರಿಟರ್ನ್ ಕೊಡುತ್ತೆ. ಅದಕ್ಕೋಸ್ಕರ ನಾವು ನಿಯತ್ತಾಗಿ ಬದುಕಬೇಕು, ನಿಯತ್ತಾಗಿ ದುಡಿಬೇಕು ಅಂತ ಕಷ್ಟಪಡ್ತಾ ಇರೋದು. ಸೊ ಎಸ್, ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಆ್ಯಂಡ್ ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye. Guys, ನಾನಂತೂ ಹೊರಗಡೆ ಹೋಗುವಾಗ ಫುಲ್ ಭಯ ಆಗ್ತಾಯಿದೆ. ಪ್ರಮೋದ್ ಅವ್ರು ಕೆಳಗಡೆ ಕೀ ತೆಗೆದ್ಬಿಟ್ಟು ಬಾ ಅಂದರು. ನಾನು ಹೋಗ್ತಾ ಇದ್ದೀನಿ, ನನಗೆ ಫುಲ್ಲು ಭಯ, ಕಳ್ಳರಿರ್ತಾರೆ, ಅವ್ರು ಇರ್ತಾರೆ, ಇವ್ರು ಇರ್ತಾರೆ ಅಂದ್ಕೊಂಡು. ಸೊ ಹಂಗೂ ಧೈರ್ಯ ಮಾಡಿ ಹೊರಟೆ.